ಸೆಂಟ್ರಲ್ ಜೈಲಿನಲ್ಲಿ ನೇಣು ಶಿಕ್ಷೆಗೆ ಒಳಗಾಗುವುದಕ್ಕಿಂತ ಮೊದಲು ತನ್ನ ಕೊನೆಯ ಆಸೆಯಾಗಿ ತನ್ನ ಹೆಂಡತಿಯ ಜೊತೆಗೆ ಲೈಂಗಿಕ ಸಂಪರ್ಕ ಹೊಂದುವ ಇಚ್ಛೆಯನ್ನು ಹೇಳಿಕೊಂಡನು ಮತ್ತು ಅವನ ಇಚ್ಛೆಯನ್ನು ಪೂರ್ಣಗೊಳಿಸಲು ಒಪ್ಪಿಗೆ ನೀಡಲಾಯಿತು. ಜೈಲಿನಲ್ಲಿ ಅವನು ತನ್ನ ಹೆಂಡತಿಯೊಂದಿಗೆ ಲೈಂಗಿಕ ಸಂಪರ್ಕದಲ್ಲಿ ತೊಡಗಿದ್ದಾಗ ಪೊಲೀಸರೆಲ್ಲರೂ ಗಾಬರಿಯಿಂದ ಕೂಗಿಕೊಳ್ಳುವಂತಹ ಯಾವ ಘಟನೆ ನಡೆಯಿತು. ನಾನು ಆ ಕೋಣೆಯಲ್ಲಿ ಎರಡು ರಹಸ್ಯವಾಗಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿದೆ. ಇದೊಂದು ಕೆಟ್ಟ ಕೆಲಸವಾಗಿತ್ತು. ಆದರೆ ನಾನು ನನ್ನ ಮೇಲಿನ ಅಧಿಕಾರಿಗಳ ಆದೇಶದಿಂದ ಅಸಹಾಯಕನಾಗಿ ಈ ಕೆಲಸ ಮಾಡಬೇಕಾಯಿತು. ನಾನು ಆ ಅಪರಾಧಿಯ ಕೋಣೆಯಲ್ಲಿ ರಹಸ್ಯ ಕ್ಯಾಮೆರಾ ಹಾಕಬೇಕೆಂದು ಜೈಲರ್ ಸರ್ನ ಇಚ್ಛೆಯಾಗಿತ್ತು. ಇದಾದ ಮೇಲೆ ಕೆಲವು ಗಂಟೆಗಳಲ್ಲಿ ಆ ಅಪರಾಧಿಯನ್ನು ಹೆಂಡತಿಯೊಂದಿಗೆ ಸೇರಿಸಲು ನಿರ್ಧರಿಸಲಾಗಿತ್ತು. ಆದರೆ ನನಗೆ ಜೈಲರ್ ಸರ್ ವರ್ತನೆ ಅರ್ಥವಾಗಲಿಲ್ಲ. ಒಬ್ಬ ನೇಣು ಶಿಕ್ಷೆಯಾಗಿರುವ ಅಪರಾಧಿಯು ಈ ರೀತಿಯ ಇಚ್ಛೆಯನ್ನು ಈಡೇರಿಸಲು ಅವರು ಯಾವುದೇ ಷರತ್ತು ಇಲ್ಲದೆ ಆರಾಮಾಗಿ ಒಪ್ಪಿಕೊಂಡಿದ್ದರು. ಇದೊಂದು ತುಂಬ ವಿಚಿತ್ರ ಘಟನೆಯಾಗಿತ್ತು. ಆದರೆ ಆ ನಂತರವೂ ಅವರ ಕೋಣೆಯಲ್ಲಿ ರಹಸ್ಯ ಕ್ಯಾಮೆರಾವನ್ನು ಫಿಟ್ ಮಾಡಿ ಎಲ್ಲ ಮಿತಿಯನ್ನು ಮೀರಿದ್ದರು. ಆದರೆ ಜೈಲರ್ ಸರ್ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುವಲ್ಲಿ ತುಂಬ ನಿಪುಣರಾಗಿದ್ದರು. ಅವರು ರಾತ್ರಿ ಹೊತ್ತು ಕುಳಿತು ಸಾರಾಯಿಯನ್ನು ಕುಡಿಯುತ್ತಿದ್ದರು. ಅವರಿಗೆ ಯಾವುದೇ ವಿಷಯದ ಬಗ್ಗೆ ಹೆದರಿಕೆ ಇರಲಿಲ್ಲ. ಬಹುಶಃ ಅವರು ಹುಟ್ಟಿನಿಂದಲೇ ಈ ರೀತಿ ಇದ್ದವರು ಅನಿಸುತ್ತೆ. ಅವರಿಗೆ ಯಾವುದೇ ರೀತಿ ಹೆದರಿಕೆ ಇರಲಿಲ್ಲ. ನನಗೆ ಅವರ ಈ ಕೆಲಸಗಳು ಸುತರಾಂ ಒಪ್ಪಿಗೆ ಇರಲಿಲ್ಲ. ಅದೇನೆಂದರೆ ಯಾವುದೇ ಗಂಡ ಹೆಂಡತಿಯ ಮಧ್ಯ ಅವರ ವೈಯಕ್ತಿಕ ವ್ಯವಹಾರವನ್ನು ನೋಡುವುದಕ್ಕೆ ನನ್ನ ಮನಸ್ಸು ಒಪ್ಪುತ್ತಿರಲಿಲ್ಲ. ಕ್ಯಾಮರಾ ಹಾಕಿದ್ದ ನಂತರ ನಾನು ಹೊರಗೆ ಅಪರಾಧಿಗಳು ಕುಳಿತಿರುವ ಜಾಗಕ್ಕೆ ಬಂದೆ. ಅಲ್ಲಿ ಅವನು ಒಬ್ಬನೇ ಕುಳಿತಿದ್ದ. ಯಾವಾಗಲೂ ಅವರ ಮುಖವನ್ನು ನೋಡಿದಾಗ ಒಂದು ರೀತಿಯ ವಿಚಿತ್ರ ಅನುಭವದಂತೆ ತೋರುತ್ತಿತ್ತು. ಎರಡು ದಿನಗಳ ನಂತರ ಅವನನ್ನು ನೇಣುಗಂಬಕ್ಕೆ ಏರಿಸುತ್ತಿದ್ದರು. ಅವರ ಮುಖದಲ್ಲಿ ಯಾವ ನಿರ್ಮಲ ಭಾವ ನೆಲೆಸಿತು ಎಂದರೆ ಅವನು ಕೊಲೆ ಮಾಡಿ ಯಾವ ಕೆಟ್ಟ ಕೆಲಸವನ್ನು ಮಾಡಿಲ್ಲ, ಬದಲಾಗಿ ಒಳ್ಳೆಯದನ್ನೇ ಮಾಡಿದ್ದಾನೆ ಎನ್ನುವಂತಿತ್ತು. ಅವನ ಮುಖದ ಮೇಲೆ ಯಾವುದೇ ಸಾವಿನ ಭಯವಿರಲಿಲ್ಲ. ಅವನಿಗೆ ಯಾವುದೇ ಪ್ರಚಾರವಿರಲಿಲ್ಲ. ಈಗಲೂ ಸಹ ಅವನು ತುಂಬ ನಿಶ್ಚಿಂತೆಯಿಂದ ಕುಳಿತುಕೊಂಡಿದ್ದನು. ನಾನು ಅವನ ಬಳಿ ಹೋಗಿ ಕೇಳಿದೆ, ನಿನಗೆ ಸಾವು ಎಂದರೆ ಭಯ ಇಲ್ಲವೇ? ಸಾಯುವ ಮೊದಲು ಸಹ ನೀನು ನಿನ್ನ ಹೆಂಡತಿಯೊಂದಿಗೆ ಮಧುಚಂದ್ರವನ್ನು ಆಚರಿಸಿಕೊಳ್ಳಬೇಕೆಂದಿದ್ದೀಯಾ? ಇದು ನಿನ್ನ ಕೆಟ್ಟ ಆಸೆಯೇ? ಮತ್ತಿನ್ನೇನು, ಇದರ ಬಗ್ಗೆ ನೀನು ನನ್ನನ್ನು ಕೇಳಿದರೆ ನಿನ್ನ ಈ ಆಸೆಯಿಂದ ಹಿಂದೆ ಸರಿ, ದೇವರನ್ನು ನೆನೆಸಿಕೊ ಎಂದಾಗ ನನ್ನ ಮಾತಿಗೆ ಅವನು ಯಾವುದೇ ಉತ್ತರವನ್ನು ನೀಡಲಿಲ್ಲ. ನಾನು ಅವನ ಮುಖವನ್ನು ನೋಡುತ್ತಾ ಎದ್ದು ನಿಂತೆ. ನಾನು ಇಲ್ಲಿಯವರೆಗೂ ನೆಮ್ಮದಿಯಿಂದ ಕೂಡಿದ ಮುಖವನ್ನು ನೋಡಿರಲಿಲ್ಲ.
ಆದರೂ ಇದೇ ಮಾತು ನನ್ನ ತಲೆಯಲ್ಲಿ ಪದೇ ಪದೇ ಬರುತ್ತಿತ್ತು. ಸಾವು ಮುಂದೆ ಇದ್ದರೂ ಇಷ್ಟೊಂದು ತೃಪ್ತನಾಗಿ ಇರಲು ಹೇಗೆ ಸಾಧ್ಯ? ಅವನ ಹೆಂಡತಿ ಆ ಅಪರಾಧಿಯ ಕೋಣೆಯೊಳಗೆ ಹೋಗುವುದು ನನಗೆ ಇಷ್ಟವಿರಲಿಲ್ಲ. ಆದರೆ ಇವೆಲ್ಲವೂ ನನ್ನ ಕೈಯಲ್ಲಿ ಇರಲಿಲ್ಲ. ಅಪರಾಧಿಗೆ ಕೇವಲ ಇಪ್ಪತ್ತಾರು ವರ್ಷ ವಯಸ್ಸಾಗಿತ್ತು. ಅವನು ತನ್ನ ಪ್ರಾಣ ಸ್ನೇಹಿತನನ್ನು ಕೊಲೆ ಮಾಡಿದ್ದಾನೆ. ಇಲ್ಲಿ ವಿಚಿತ್ರವೇನೆಂದರೆ ಅವನು ಈ ಕೊಲೆಯನ್ನು ಹೇಗೆ ಮಾಡಿದ್ದಾನೆ ಎಂದು ಯಾರಿಗೂ ಗೊತ್ತಿರಲಿಲ್ಲ. ಅವನು ಸ್ವತಃ ಇದಕ್ಕೆ ಯಾವುದೇ ಕಾರಣ ನೀಡಿರಲಿಲ್ಲ ಮತ್ತು ಪೊಲೀಸರ ಮುಂದೆ ಶರಣಾಗಿದ್ದಾನೆ. ತಾನೇ ತಪ್ಪು ಒಪ್ಪಿಕೊಂಡಿದ್ದಾನೆ. ಆದರೆ ಅವನಿಗೆ ಕೊಲೆ ಮಾಡಿದ ಬಗ್ಗೆ ಕಾರಣ ಏನೆಂದು ಕೇಳಿದಾಗ ಅವನು ತನ್ನ ಬಾಯಿಂದ ಒಂದು ಮಾತು ತೆಗೆಯಲಿಲ್ಲ. ಕಾರಣವೇನೆಂದು ಅಲ್ಲಿಯೂ ಕೂಡ ಹೇಳಲಿಲ್ಲ. ಅವನು ನಾನೇ ಸ್ವತಃ ಕೊಲೆಗಾರ ಎಂದು ಒಪ್ಪಿಕೊಂಡನು. ಆದ್ದರಿಂದ ಅವನಿಗೆ ದೀರ್ಘಾವಧಿ ಜೈಲುವಾಸ ಮತ್ತು ನೇಣು ಶಿಕ್ಷೆಯನ್ನು ನೀಡಲಾಯಿತು. ಅವನ ಹೆಂಡತಿಯಲ್ಲಿ ಕೇಳಿದಾಗ ಅವಳಿಗೂ ಸಹ ಏನೂ ಗೊತ್ತಿರಲಿಲ್ಲ. ಅವಳ ಗಂಡ ಮನು ಹಾಗೂ ಅವನ ಸ್ನೇಹಿತ ರಘು ಒಳ್ಳೆಯ ಸ್ನೇಹಿತರಾಗಿದ್ದರು. ಅವರ ಮಧ್ಯದಲ್ಲಿ ಯಾವುದೇ ಜಗಳವಾಗಲಿ ದ್ವೇಷವಾಗಲಿ ಇರಲಿಲ್ಲ. ರಘುವನ್ನು ಕೊಲೆ ಮಾಡುವ ಯಾವುದೇ ತರಹದ ಕಾರಣವಿರಲಿಲ್ಲ ಎಂದು ಹೇಳಿದಳು. ಸ್ವಲ್ಪ ಹೊತ್ತಿನಲ್ಲಿ ನನಗೆ ವಾಕಿಟಾಕಿಗೆ ಒಂದು ಮೆಸೇಜ್ ಬಂತು. ಅಪರಾಧಿ ನಂಬರ್ ತ್ರಿಬಲ್ ಫೈವ್ ಅಪರಾಧಿಯ ಹೆಂಡತಿ ಬಂದಿದ್ದಾಳೆ ಎಂದು. ಇದನ್ನು ಕೇಳಿ ನಾನು ಸ್ವಲ್ಪ ಭಯಗೊಂಡೆ. ನನ್ನ ಭಯದ ಕಾರಣ ಆ ಕ್ಯಾಮರಾ ಆಗಿತ್ತು. ನನ್ನ ದೃಷ್ಟಿಯಲ್ಲಿ ಇದು ಅತಿ ದುಷ್ಟ ಕೆಲಸವಾಗಿತ್ತು. ಈ ಕ್ಯಾಮರಾದ ಮೂಲಕ ಜೈಲರ್ ಸರ್ ಪತಿ ಪತ್ನಿಯ ನಡುವೆ ನಡೆಯುವ ಏಕಾಂತವನ್ನು ವೀಕ್ಷಿಸುವವರಿದ್ದರು. ಆದರೆ ನಾನು ನೌಕರಿಯ ಕಾರಣದಿಂದ ಅಸಹಾಯಕನಾಗಿದ್ದೆ. ನಾನು ಈ ನೌಕರಿಯನ್ನು ಪಡೆದುಕೊಳ್ಳಲು ನಾಲ್ಕು ಲಕ್ಷ ಲಂಚವನ್ನು ನೀಡಿದ್ದೆ. ಹಾಗಾಗಿ ನನಗೆ ಈ ಸರಕಾರಿ ನೌಕರಿ ದೊರೆತಿತ್ತು. ಅದಕ್ಕಾಗಿ ನನ್ನ ಮೇಲಾಧಿಕಾರಿಗಳು ನನಗೆ ಏನು ಹೇಳುತ್ತಾರೋ ಅದೆಲ್ಲ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ನಾನು ಅವರ ವಿರುದ್ಧ ಏನಾದರೂ ಕೆಲಸ ಮಾಡಿದರೆ ನನ್ನನ್ನು ಟ್ರಾನ್ಸ್ಫರ್ ಮಾಡುತ್ತಿದ್ದರು. ಇದರಿಂದಾಗಿ ನಾನು ನನ್ನ ಬಾಯಿಗೆ ಬೀಗ ಹಾಕಿಕೊಂಡಿದ್ದೆ. ಜೈಲರ್ ಸರ್ ಆದೇಶದಂತೆ ನಾನು ಆ ಅಪರಾಧಿಯ ಹೆಂಡತಿಯನ್ನು ಅವನ ಕೋಣೆಗೆ ಬಿಟ್ಟು ಬಂದೆ. ಅವನ ಹೆಂಡತಿಯು ತುಂಬ ಸುಂದರವಾಗಿದ್ದಳು. ಅವಳು ತನ್ನ ಮುಖವನ್ನು ಸೆರಗಿನಿಂದ ಮುಚ್ಚಿಕೊಂಡಿದ್ದಳು. ಅವಳ ಸೆರಗು ಮುಖದಿಂದ ಜಾರಿತು. ಆಗ ನಾನು ಅವಳ ಸೌಂದರ್ಯವನ್ನು ನೋಡಿದಾಗ ನಾನಂದುಕೊಂಡೆ, ಒಂದು ವೇಳೆ ಜೈಲರ್ ಸರ್ ಇವಳ ಸೌಂದರ್ಯವನ್ನು ನೋಡಿದರೆ ಅವರು ಇವಳನ್ನು ಬಿಡುತ್ತಿರಲಿಲ್ಲ. ಅವರಿಗೆ ಸುಂದರ ಮಹಿಳೆ ಎಂದರೆ ತುಂಬ ಅಚ್ಚುಮೆಚ್ಚು. ಪ್ರತಿದಿನ ರಾತ್ರಿ ಅವರ ಕೋಣೆಗೆ ಅವರು ಮಹಿಳೆಯರನ್ನು ಕರೆದುಕೊಂಡು ಬರುತ್ತಿದ್ದರು. ಅಲ್ಲಿ ಏನು ನಡೆಯುತ್ತಿತ್ತು ಎನ್ನುವುದು ನೋಡದೇನೆ ಅದು ಎಲ್ಲರಿಗೂ ಅರ್ಥವಾಗುತ್ತಿತ್ತು. ಜೈಲರ್ ಸರ್ ಆದೇಶದಂತೆ ತ್ರಿಬಲ್ ಫೈವ್ ಅಪರಾಧಿಯನ್ನು ಆ ಕೋಣೆಗೆ ಕಳಿಸಲಾಯಿತು. ಒಳಗೆ ಕಳಿಸುವುದಕ್ಕಿಂತ ಮೊದಲು ಇಬ್ಬರು ಪತಿ ಪತ್ನಿಯರನ್ನು ಚೆಕ್ ಮಾಡಲಾಯಿತು. ಏಕೆಂದರೆ ಯಾವುದೇ ತರಹದ ತಪ್ಪು ನಡೆಯಬಾರದು ಎಂಬುದು ನಮ್ಮೆಲ್ಲರ ಇಚ್ಛೆಯಾಗಿತ್ತು. ಇಲ್ಲಿಯವರೆಗೂ ಜೈಲಿನಲ್ಲಿ ಒಂದು ಅಪರಾಧಿಯ ವಿಚಿತ್ರ ಆಸೆಯನ್ನು ನೆರವೇರಿಸುತ್ತಿರುವುದು ಇದೇ ಮೊದಲು ಮತ್ತು ಇದನ್ನು ಗೌಪ್ಯವಾಗಿ ಇಡಲಾಗಿತ್ತು.
ಜೈಲರ್ ಸರ್ ಇದನ್ನು ಯಾರಲ್ಲಿಯೂ ಹೇಳಲಿಲ್ಲ ಮತ್ತು ನನಗೆ ಆ ನಂತರ ಗೊತ್ತಾಯಿತು ಅವರು ಅಪರಾಧಿಯ ಇಚ್ಛೆಯನ್ನು ರದ್ದು ಮಾಡುವುದರ ಬದಲು ಏಕೆ ಒಪ್ಪಿಕೊಂಡರು ಎಂಬುದು ತಿಳಿಯಿತು. ಇಬ್ಬರು ಪೇದೆಗಳು ಕೋಣೆಯ ಹೊರಗೆ ಕಾವಲು ಕಾಯುತ್ತಿದ್ದರು. ಆ ಕೋಣೆಯ ಬಾಗಿಲಿಗೆ ಯಾವುದೇ ಲಾಕ್ ಅಥವಾ ಕೊಂಡಿ ಇರಲಿಲ್ಲ. ಅವರಿಬ್ಬರನ್ನು ಬಿಟ್ಟು ಬಂದ ನಂತರ ನಾನು ಜೈಲರ್ ಸರ್ ಆದೇಶದಂತೆ ಅವರ ಕೋಣೆಗೆ ಬಂದೆನು. ಅವರು ಕಂಪ್ಯೂಟರ್ ನೋಡುತ್ತಾ ಕುಳಿತಿದ್ದರು. ಅವರು ನನಗೂ ತಮ್ಮ ಜೊತೆ ಕುಳಿತುಕೊಳ್ಳಲು ಕೈ ಸನ್ನೆ ಮಾಡಿದರು. ನಾವಿಬ್ಬರು ಕುಳಿತುಕೊಂಡು ತುಂಬ ಹೊತ್ತು ಮಾತನಾಡಿದೆವು. ಅವರು ನನ್ನ ಮೇಲೆ ತುಂಬ ಭರವಸೆ ಇಟ್ಟಿದ್ದರು. ಅವರು ನನ್ನನ್ನು ಕರೆದು, ಬಾರಪ್ಪ ಸ್ವಲ್ಪ ಮಜಾ ಮಾಡೋಣ ಎಂದಾಗ ನಾನು ತುಂಬ ನಾಚಿಕೆ ಪಟ್ಟುಕೊಂಡೆ. ಆಗ ನಾನು ಹೇಳಿದೆ, ಇಲ್ಲ ಸರ್, ನಾನು ಜೈಲಿನಲ್ಲಿ ಒಂದು ರೌಂಡ್ ಹೊಡೆದು ಬರುತ್ತೇನೆ, ನೀವು ಕುಳಿತುಕೊಳ್ಳಿ ಎಂದಾಗ ಅವರು ಅದಕ್ಕೆ ಒಪ್ಪಲಿಲ್ಲ. ಮತ್ತು ನೀನೂ ಸಹ ನನ್ನ ಜೊತೆ ಕುಳಿತುಕೋ ಎಂದು ಹೇಳಿದರು. ಸಾಯುವ ಮುನ್ನ ಆ ಅಪರಾಧಿಯ ಕೊನೆಯ ಇಚ್ಛೆ ನನ್ನನ್ನು ಅಸಹಾಯಕನನ್ನಾಗಿ ಮಾಡಿದೆ. ಅಷ್ಟಕ್ಕೂ ಅವನ ಕೊನೆಯ ಆಸೆ ಏನು ಎಂದು ನೋಡೋಣ. ಅದರಲ್ಲೂ ಅವನ ಹೆಂಡತಿಯಲ್ಲಿ ಅಂಥದ್ದೇನಿದೆ? ಸಾಯುವ ಕೊನೆಯ ಕ್ಷಣದಲ್ಲೂ ಅವಳನ್ನು ನೆನಪು ಮಾಡಿಕೊಳ್ಳುತ್ತಾನೆ ಎಂದಾದರೆ ಅವಳಲ್ಲಿ ಅಂಥದ್ದು ಏನೋ ವಿಷಯ ಇರಬೇಕು. ಅವನು ಸಾಯುವುದಕ್ಕೂ ಮೊದಲು ಅವನ ಹೆಂಡತಿ ಅವನ ಜೊತೆ ಇರಬೇಕು. ಅವಳು ಅವನು ಸತ್ತ ನಂತರ ವಿಧವೆಯಾಗುತ್ತಾಳೆ. ಅವಳು ಬಡವಳು. ನಮ್ಮ ಕಡೆಯಿಂದ ಅವಳಿಗೆ ಏನಾದರೂ ಸಹಾಯ ಮಾಡೋಣ. ಇದನ್ನು ಹೇಳುತ್ತಾ ಜೈಲರ್ ಸರ್ ಜೋರಾಗಿ ನಕ್ಕಿದರು. ಅವರ ಈ ನಗುವಿನಲ್ಲಿ ಅವರ ಕೀಳು ಮಟ್ಟದ ಆಲೋಚನೆ ಎದ್ದು ಕಾಣುತ್ತಿತ್ತು. ಅವರ ನಿಯತ್ತಿನಲ್ಲಿ ಪ್ರಾಮಾಣಿಕತೆ ಇರಲಿಲ್ಲ ಎಂದು ನನಗೆ ಗೊತ್ತಿತ್ತು. ಇವರು ಆ ಕೋಣೆಯಲ್ಲಿ ಕ್ಯಾಮರಾ ಹಾಕಲು ಹೇಳಿ ನನ್ನನ್ನು ಅಸಹಾಯಕನನ್ನಾಗಿ ಮಾಡಿದ್ದಾರೆ. ಹಾಗೆ ಮಾಡಿ ಇವರು ತಮ್ಮ ಕೆಟ್ಟ ಆಸೆಯನ್ನು ಈಡೇರಿಸಿಕೊಂಡಿದ್ದಾರೆ. ಹೇಗೆಂದರೆ, ಅವಳ ಗಂಡ ನೇಣಿಗೆ ಏರಿದ ಮೇಲೆ ಈ ವಿಡಿಯೋವನ್ನು ಅವಳಿಗೆ ತೋರಿಸಿ ಅವಳನ್ನು ಬ್ಲ್ಯಾಕ್ ಮೇಲ್ ಮಾಡಿ ಆರಾಮಾಗಿ ತಮ್ಮ ನೀಚ ಕಾರ್ಯವನ್ನು ಈಡೇರಿಸಿಕೊಳ್ಳುವವರಿದ್ದರು. ಹೀಗೆ ಅಂದುಕೊಳ್ಳುತ್ತಾ ನನ್ನ ಬಗ್ಗೆ ನನಗೆ ನಾಚಿಕೆಯಾಯಿತು. ಇವರು ಹೇಳಿದ ಹಾಗೆ ಅಲ್ಲಿ ಕ್ಯಾಮರಾ ಹಾಕಿದ್ದೆ. ಅವಳೊಬ್ಬಳು ಮರ್ಯಾದೆ ಮಹಿಳೆ. ಈಗ ಅವಳು ಅದರಿಂದಾಗಿ ಇಡೀ ಜೀವನ ಪರ್ಯಂತ ಅವನ ಕಾಲಿಗೆ ಬಿದ್ದು ಅಳುತ್ತಾಳೆ. ನನಗೂ ಸಹ ಮದುವೆಯಾಗಿದೆ. ನನಗೂ ಒಂದು ಫ್ಯಾಮಿಲಿ ಇದೆ. ಅದಕ್ಕಾಗಿ ನಾನು ಇದೆಲ್ಲವನ್ನು ಯೋಚಿಸುತ್ತಿದ್ದೇನೆ. ಒತ್ತಾಯಪೂರ್ವಕವಾಗಿ ನನ್ನನ್ನು ತಮ್ಮ ಬಳಿ ಕೂರಿಸಿಕೊಂಡರು. ಕಂಪ್ಯೂಟರ್ನಲ್ಲಿ ಆ ಕೋಣೆಯ ಒಳಗಿನ ಎಲ್ಲ ದೃಶ್ಯಗಳು ಕಾಣುತ್ತಿತ್ತು. ಅದು ಒಳ್ಳೆಯ ಕ್ವಾಲಿಟಿ ಇರುವ ಕ್ಯಾಮರಾ ಆಗಿತ್ತು. ಅದರಲ್ಲಿ ವಾಯ್ಸ್ ಕೂಡ ಕೇಳಿಸುತ್ತಿತ್ತು. ಆ ಕೋಣೆಯಲ್ಲಿ ನಡೆಯುತ್ತಿರುವ ಎಲ್ಲ ದೃಶ್ಯಗಳು ನಮಗೆ ಕ್ಲಿಯರ್ ಆಗಿ ಕಾಣಿಸುತ್ತಿತ್ತು. ಈಗ ಜೈಲರ್ ಸರ್ ಕಂಪ್ಯೂಟರ್ನ ಮೇಲೆ ತಮ್ಮ ನೇರ ದೃಷ್ಟಿಯನ್ನು ಇಟ್ಟಿದ್ದರು. ನಾನು ಒಮ್ಮೊಮ್ಮೆ ಕಂಪ್ಯೂಟರ್ ಕಡೆ ನೋಡಿದರೆ ಮತ್ತೊಮ್ಮೆ ನಾಚಿಕೆಯಿಂದ ತಲೆ ತಗ್ಗಿಸುತ್ತಿದ್ದೆ. ಈಗ ಅಪರಾಧಿಯ ಹೆಂಡತಿಯ ಕೈ ಹಿಡಿದುಕೊಂಡು ಹಾಸಿಗೆ ಮೇಲೆ ಕುಳಿತಿದ್ದನು. ಅವಳ ಮುಖಪರದೆಯನ್ನು ಕೈಯಿಂದ ತೆಗೆದಿದ್ದನು. ಅವಳ ಸುಂದರ ಮುಖ ಕಂಪ್ಯೂಟರ್ನಲ್ಲಿ ಬರುತ್ತಿದ್ದಂತೆ ಜೈಲರ್ ಸರ್ ಈಗ ಅವರ ಕೆಟ್ಟ ಬಾಯಿಂದ ಅವಳ ಸೌಂದರ್ಯವನ್ನು ಕೆಟ್ಟ ರೀತಿಯಲ್ಲಿ ಹೊಗಳುತ್ತಿದ್ದರು.
ಅವರಿಬ್ಬರು ಮಾತನಾಡುತ್ತಿರುವುದು ಸ್ಪೀಕರ್ನಲ್ಲಿ ಕ್ಲಿಯರ್ ಆಗಿ ಕೇಳಿಸುತ್ತಿತ್ತು. ನನ್ನ ನೋಟವೂ ಸಹ ಕಂಪ್ಯೂಟರ್ ಮೇಲೆ ಇತ್ತು. ಈಗ ನಮ್ಮ ಕಣ್ಣ ಮುಂದೆ ಒಂದು ದೃಶ್ಯದಿಂದ ನಾವು ಒಮ್ಮೆಲೆ ಹೌಹಾರಿದೆವು. ಅಪರಾಧಿಯ ಹೆಂಡತಿಯು ಗಂಡನನ್ನು ಸೇರುವ ಹೆಸರಿನಲ್ಲಿ ಯಾವ ಹೆಣ್ಣು ಮಗಳು ಆ ರೀತಿ ಮಾಡಲು ಸಾಧ್ಯವಿಲ್ಲ. ಅವಳು ತನ್ನ ಪತಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದ್ದಂತೆ ಕಂಡಳು. ನೋಡುತ್ತಿದ್ದಂತೆ ಅವಳು ತನ್ನ ಪತಿಯನ್ನು ಈಗ ನಮಗೆ ಅರ್ಥವಾಗಿತ್ತು. ನಾನು ಸಾಯುವ ಕೊನೆಯ ಕ್ಷಣದಲ್ಲಿ ಅವಳ ಪತಿಯು ಈ ರೀತಿ ಏಕೆ ತನ್ನ ಕೊನೆಯ ಆಸೆಯನ್ನು ಈಡೇರಿಸಿಕೊಳ್ಳಬೇಕೆಂದು ಬಯಸಿದ್ದನು ಎಂದು. ಈಗ ಜೈಲರ್ ಸರ್ ತಕ್ಷಣ ಆ ಕೋಣೆಯ ಕಡೆಗೆ ಓಡಿದರು. ನಾನು ಸಹ ಅವರ ಹಿಂದೆ ಓಡಿ ಬಂದೆ. ನಾವು ಆ ಕೋಣೆಯೊಳಗೆ ಬಂದಾಗ ಅವನು ಹಾಸಿಗೆ ಮೇಲೆ ಬಿದ್ದಿದ್ದನು. ಅವನು ಜೋರು ಜೋರಾಗಿ ಉಸಿರಾಡುತ್ತಿದ್ದನು ಮತ್ತು ತಕ್ಷಣ ಅವನ ಹೆಂಡತಿ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡಳು. ಆಗ ಜೈಲರ್ ಸರ್ ಹೆಂಗಸಿನ ಕೈಯನ್ನು ಹಿಡಿದುಕೊಂಡು ಎಳೆಯುತ್ತಾ ತಮ್ಮ ಕೋಣೆಗೆ ಕರೆದುಕೊಂಡು ಹೋದರು ಮತ್ತು ನಾನು ಆ ಪರದೆಯ ಬಳಿ ನಿಂತುಕೊಂಡೆ. ಅವನು ಕೂಗಾಡುತ್ತಾ ಕೇಳಿದನು, ನನ್ನ ಹೆಂಡತಿಯನ್ನು ಏಕೆ ಕರೆದುಕೊಂಡು ಹೋಗುತ್ತಿದ್ದೀರಿ? ಆದರೆ ನಾನು ಅವನ ಪ್ರಶ್ನೆಗೆ ಉತ್ತರ ನೀಡಲು ಸಾಧ್ಯವಿರಲಿಲ್ಲ. ಏಕೆಂದರೆ ನನಗೆ ಗೊತ್ತಿತ್ತು, ಈಗ ಆ ಹೆಂಗಸು ತನ್ನ ಗಂಡನ ಜೊತೆಗೆ ಏನು ಮಾಡಿದ್ದಳೋ ಅವಳ ಜೊತೆಗೂ ಜೈಲರ್ ಸರ್ ಅದೇ ರೀತಿ ವ್ಯವಹಾರವನ್ನು ನಡೆಸುವವರಿದ್ದರು. ಯಾವುದೇ ಕಾರಣಕ್ಕೂ ಜೈಲರ್ ಸಾಹೇಬರು ಅವಳನ್ನು ಸುಮ್ಮನೆ ಬಿಡುವುದಿಲ್ಲ. ಮತ್ತು ನಾನು ಅವನ ಮುಂದೆ ಕುಳಿತುಕೊಂಡೆ. ಇಂದು ಮೊದಲ ಬಾರಿ ನಾನು ಆ ಅಪರಾಧಿಯ ಧ್ವನಿಯನ್ನು ಸರಿಯಾಗಿ ಕೇಳಿದೆ. ಇಲ್ಲ ಅಂದರೆ ಅವನು ಎಂದಿಗೂ ಮಾತನಾಡುತ್ತಿರಲಿಲ್ಲ. ಅವನಿಗೆ ಹೇಳಿದೆ, ನಿನ್ನ ಬಗ್ಗೆ ಎಲ್ಲ ಸತ್ಯವನ್ನು ನನಗೆ ಹೇಳು. ನೀನು ಈ ಕೊಲೆಯನ್ನು ಏಕೆ ಮಾಡಿದೆ, ಎಲ್ಲವನ್ನೂ ಹೇಳು ಎಂದಾಗ ಅವನು ಸುಮ್ಮನಾಗಿ ತಲೆ ತಗ್ಗಿಸಿದನು. ಆಗ ನಾನು ತುಂಬಾ ಕಠೋರ ಧ್ವನಿಯಲ್ಲಿ ಹೇಳಿದೆ, ನೀವು ಗಂಡ ಹೆಂಡತಿಯರ ಮಧ್ಯೆ ಈ ಕೋಣೆಯಲ್ಲಿ ಏನು ನಡೆದಿದೆಯೋ ಅದೆಲ್ಲವೂ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ. ಒಂದು ವೇಳೆ ನೀನು ನಿನ್ನ ಅಪರಾಧದ ಕಾರಣ ಹೇಳದಿದ್ದರೆ ಈ ರೆಕಾರ್ಡನ್ನು ಪ್ರಪಂಚದ ಮುಂದೆ ತೆರೆದಿಡಲಾಗುವುದು. ನಿನ್ನ ಹೆಂಡತಿಯ ಮರ್ಯಾದೆಯನ್ನು ಉಳಿಸಿಕೊ. ಯಾವುದು ನಿನಗೆ ದೊಡ್ಡದು? ಇದಕ್ಕೆ ಕಾರಣವೇನೆಂದು ನನಗೆ ಹೇಳು. ನಿನ್ನ ಕೊನೆಯ ಇಚ್ಛೆಯಾಗಿ ಯಾವ ಕಾರಣಕ್ಕಾಗಿ ನೀನು ನಿನ್ನ ಹೆಂಡತಿಯನ್ನು ಇಲ್ಲಿಗೆ ಕರೆಸಿದೆ? ರೆಕಾರ್ಡಿಂಗ್ನ ಬಗ್ಗೆ ಕೇಳಿದಾಗ ಆ ಅಪರಾಧಿಯ ಮುಖದಲ್ಲಿ ಒಂದು ವಿಚಿತ್ರ ರೀತಿಯ ಕಳವಳ ಮೂಡಿತು. ಅವನು ಕ್ರಮೇಣ ಅವನ ಎಲ್ಲ ಕಥೆಯನ್ನು ಹೇಳಲು ಶುರು ಮಾಡಿದನು. ಅವನ ಹೆಸರು ಮನು. ಚಿಕ್ಕವರಿದ್ದಾಗಿಂದಲೂ ಅವನು ಮತ್ತು ರಘು ಇಬ್ಬರು ಒಳ್ಳೆಯ ಗೆಳೆಯರಾಗಿದ್ದರು. ಅವನ ಗೆಳೆಯನೇ ಅವನಿಗೆ ಜೀವವಾಗಿದ್ದ. ತನ್ನ ಗೆಳೆಯನನ್ನು ಬಿಟ್ಟು ಯಾವುದೇ ಕೆಲಸವನ್ನು ಮಾಡುತ್ತಿರಲಿಲ್ಲ. ಇಬ್ಬರು ಗೆಳೆಯರು ಕೇವಲ ಶಿಕ್ಷಣ ಮಾತ್ರ ಒಂದೇ ಕಡೆ ಮುಗಿಸಿದ್ದಲ್ಲದೆ ಬದಲಾಗಿ ನೌಕರಿಯನ್ನು ಸಹ ಒಂದೇ ಕಡೆ ಪಡೆದುಕೊಂಡಿದ್ದರು. ಒಳ್ಳೆಯ ನೌಕರಿ ದೊರೆತ ಮೇಲೆ ಈಗ ಮನೆಯವರು ಮದುವೆ ಮಾತನಾಡಿದರು. ಅವರ ತಂದೆ ತಾಯಿ ತಮಗೆ ಇಷ್ಟವಾದ ಒಂದು ಹುಡುಗಿಯನ್ನು ಆರಿಸಿದರು. ಜೀವನದಲ್ಲಿ ಅವನ ಹೆಂಡತಿ ವಿನುತಾಳ ಆಗಮನವಾಯಿತು. ತುಂಬ ಜೋರಾಗಿ ಮದುವೆ ನಡೆಯಿತು. ಮನು ಮದುವೆಯಿಂದ ರಘುವಿಗೆ ತುಂಬ ಖುಷಿಯಾಯಿತು. ವಿನುತಾ ತನ್ನ ಜೊತೆ ಒಳ್ಳೆ ಅದೃಷ್ಟ ತೆಗೆದುಕೊಂಡು ಬಂದಿದ್ದಳು. ಮನುವಿಗೆ ಪ್ರಮೋಷನ್ ಕೂಡ ಆಯಿತು. ರಘು ಅದೇ ಜಾಗದಲ್ಲಿ ಉಳಿದನು. ಏಕೆಂದರೆ ರಘುನ ಜ್ಞಾನ ಕೆಲಸದ ಬದಲಾಗಿ ಬೇರೆಯವರ ಮೇಲೆ ಇತ್ತು. ಇದರಿಂದ ಅವನಿಗೆ ಕೆಲಸ ಮಾಡಲು ಸಾಧ್ಯವಾಗಲಿಲ್ಲ. ಮನುವಿನ ಅಮ್ಮ ಮತ್ತೊಂದು ಸಿಟಿಯಲ್ಲಿ ಇರುವ ತನ್ನ ದೊಡ್ಡ ಮಗನ ಬಳಿ ಹೋದಳು. ಈಗ ಮನೆಯಲ್ಲಿ ಮನು ಮತ್ತು ವಿನುತಾ ಇಬ್ಬರೇ ಇದ್ದರು. ಆಫೀಸ್ನಲ್ಲಿ ತುಂಬಾ ಸಮಯದವರೆಗೆ ಕೆಲಸ ಮಾಡುತ್ತಿದ್ದರಿಂದ ಮನುಗೆ ಚಿಕ್ಕ ಪುಟ್ಟ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ರಘುಗೆ ಪ್ರಮೋಷನ್ ಆಗಿರಲಿಲ್ಲ. ಆದ್ದರಿಂದ ಅವನಿಗೆ ಯಾವುದೇ ಕೆಲಸದ ಒತ್ತಡವಿರಲಿಲ್ಲ. ಆದ್ದರಿಂದ ಮನು ತನ್ನ ಮನೆಯ ಚಿಕ್ಕ ಪುಟ್ಟ ಕೆಲಸಗಳು ಏನಾದರೂ ಇದ್ದರೆ ಅದೆಲ್ಲವನ್ನು ರಘುವಿಗೆ ಹೇಳುತ್ತಿದ್ದನು. ಎಲ್ಲವೂ ಸರಿಯಾಗಿ ಯಾವುದೇ ತೊಂದರೆ ಇಲ್ಲದೆ ನಡೆಯುತ್ತಿತ್ತು. ಇದಾದ ಮೇಲೆ ವಿನುತಾಳ ವರ್ತನೆಯಲ್ಲಿ ಕ್ರಮೇಣ ಬದಲಾವಣೆಯಾಗುತ್ತಿತ್ತು. ಅವಳು ಎಲ್ಲ ಸಮಯದಲ್ಲೂ ಚಿಂತೆ ಮಾಡುತ್ತಾ ಇರುತ್ತಿದ್ದಳು. ಮನುನೊಂದಿಗೆ ಮಾತನಾಡುವಾಗಲೂ ಪರದಾಡುತ್ತಿದ್ದಳು. ಕ್ರಮೇಣ ಅವರಿಬ್ಬರ ನಡುವೆ ಅಂತರ ಹೆಚ್ಚಾಯಿತು. ಮನೆಯಲ್ಲಿಯೂ ಸಹ ನಿಶಬ್ದ ಆವರಿಸಿತ್ತು. ಮನು ಈ ವಿಷಯವನ್ನು ತುಂಬಾ ಮನಸ್ಸಿಗೆ ಹಚ್ಚಿಕೊಂಡಿದ್ದನು. ವಿನುತಾ ಯಾವುದೋ ವಿಷಯಕ್ಕಾಗಿ ತುಂಬಾ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದಾಳೆ. ಅವಳನ್ನು ಕೇಳಿದರೂ ಅವಳು ಸರಿಯಾಗಿ ಉತ್ತರ ನೀಡುತ್ತಿರಲಿಲ್ಲ. ಮತ್ತೆ ಒಂದು ದಿನ ಮನು ಕಠೋರವಾಗಿ ವಿನುತಾಳನ್ನು ಕೇಳಿದ, ನಿನಗೆ ಏನು ತೊಂದರೆ ಆಗಿದೆ? ಆಗ ಅವಳು ಎಂತಹ ಮಾತು ಹೇಳಿದಳೆಂದರೆ ಈ ವಿಷಯದ ಬಗ್ಗೆ ಅವನಿಗೆ ಕಲ್ಪನೆಯೂ ಸಹ ಇರಲಿಲ್ಲ. ಅವಳು ಹೇಳಿದಳು, ನನ್ನ ಮೇಲೆ ರಘುವಿನ ಕೆಟ್ಟ ದೃಷ್ಟಿ ಬಿದ್ದಿದೆ ಮತ್ತು ನನಗೆ ಅವನು ತುಂಬಾ ತೊಂದರೆಯನ್ನು ಕೊಡುತ್ತಿದ್ದಾನೆ. ಇದನ್ನು ಕೇಳಿ ಮನು ತುಂಬಾ ಸಿಟ್ಟು ಬಂದಿತು. ಅವನಿಗೆ ತನ್ನ ಹೆಂಡತಿಯ ಮೇಲೆ ತುಂಬಾ ಪ್ರೀತಿ ಇತ್ತು. ಜೊತೆಗೆ ರಘುನ ಗೆಳೆತನದ ಮೇಲೆಯೂ ಅವನಿಗೆ ಪೂರ್ತಿ ನಂಬಿಕೆ ಇತ್ತು. ಆಗ ಮನು ಹೇಳಿದ, ನೀನು ಅವನನ್ನು ತಪ್ಪಾಗಿ ತಿಳಿದುಕೊಂಡಿದ್ದೀಯಾ. ಆಗ ವಿನುತಾ, ನಾನು ಆ ನೋವನ್ನು ಅನುಭವಿಸಿದ್ದೇನೆ. ಈಗ ಮನು ವಿನುತಾಳ ಯಾವ ಮಾತನ್ನು ಒಪ್ಪಿಕೊಳ್ಳಲಿಲ್ಲ ಮತ್ತು ಮಾರನೇ ದಿನ ಅವನು ರಘುಗೆ ಸ್ವಲ್ಪ ಹಣ ನೀಡಿ ಕೆಲವು ಸಾಮಾನುಗಳನ್ನು ಖರೀದಿ ಮಾಡಿಕೊಂಡು ಬರಲು ಹೇಳಿದನು ಮತ್ತು ತನಗೆ ಆಫೀಸಿನಿಂದ ಬರಲು ತಡವಾಗುತ್ತದೆ ಮತ್ತು ಆಫೀಸಿನಿಂದ ಬರುವಾಗಲೇ ಖರೀದಿ ಮಾಡಿಕೊಂಡು ಮನುನ ಮನೆಗೆ ಬರಬೇಕಾಗಿತ್ತು. ರಘು ಖುಷಿಯಿಂದ ಸಾಮಾನುಗಳನ್ನು ತೆಗೆದುಕೊಂಡು ಬರಲು ಹೊರಟನು. ಈಗ ಮನು ಅವನನ್ನು ಹಿಂಬಾಲಿಸಬೇಕೆಂದು ಅಂದುಕೊಂಡನು. ವಿನುತಾ ನಿಜ ಹೇಳುತ್ತಿದ್ದಾಳಾ ಅಥವಾ ಸುಳ್ಳು ಹೇಳುತ್ತಿದ್ದಾಳಾ ಎನ್ನುವುದು ಅವನಿಗೆ ತಿಳಿಯಬೇಕಾಗಿತ್ತು. ರಘುನ ಹಿಂದೆ ಹಿಂದೆ ಮನು ಸಹ ಮನೆಯನ್ನು ಬಂದು ತಲುಪಿದಾಗ ಅವನು ಕದ್ದು ಮುಚ್ಚಿ ಡ್ರಾಯಿಂಗ್ ರೂಮ್ ಬಾಗಿಲ ಬಳಿ ಬಂದು ನಿಂತನು. ರಘು ಮತ್ತು ವಿನುತಾ ಇಬ್ಬರು ಡ್ರಾಯಿಂಗ್ ರೂಮಿನಲ್ಲಿ ಮಾತನಾಡುತ್ತಿದ್ದರು. ಅವರಿಬ್ಬರ ಮಾತುಗಳನ್ನು ಕೇಳಿ ಮನು ಕಕ್ಕಾಬಿಕ್ಕಿ ಆದನು. ಈಗ ವಿನುತಾ ಹೇಳುತ್ತಿದ್ದಳು, ಸಾಕು ರಘು, ನಿನ್ನದು ತುಂಬ ಜಾಸ್ತಿ ಆಯಿತು. ನೀನು ಈಗ ನಿನ್ನ ಹದ್ದುಬಸ್ತಿನಲ್ಲಿ ಇರು. ಈಗ ಆ ರಘು ಅವಳಿಗೆ ಹೇಳುತ್ತಿದ್ದನು, ಒಂದು ವೇಳೆ ನೀನು ನನ್ನ ಮಾತು ಕೇಳದಿದ್ದರೆ ನಾನು ಒತ್ತಾಯಪೂರ್ವಕವಾಗಿ ನನ್ನ ಎಲ್ಲ ತರಹದ ಮಿತಿ ಮೀರಬೇಕಾಗುವುದು. ಈಗ ಎಲ್ಲ ಸತ್ಯ ಮನು ಕಣ್ಣ ಮುಂದೆ ಇತ್ತು. ವಿನುತಾ ಹೇಳುವುದೆಲ್ಲವೂ ಸತ್ಯವಾಗಿತ್ತು. ಆದರೆ ಮನುನಲ್ಲಿ ಅವರಿಬ್ಬರ ಮುಂದೆ ಹೋಗುವಷ್ಟು ಧೈರ್ಯವಿರಲಿಲ್ಲ. ಅವನು ತನ್ನ ಗೆಳೆಯನನ್ನು ತುಂಬಾ ನಂಬಿದ್ದನು. ಅದರಿಂದಾಗಿ ಅವನು ತನ್ನ ಗೆಳೆಯನನ್ನು ತನ್ನ ಮನೆಗೆ ಕಳುಹಿಸುತ್ತಿದ್ದನು. ಅವನ ಗೆಳೆಯನು ಇವನ ಬೆನ್ನಿಗೆ ಚೂರಿ ಹಾಕಿದ್ದನು. ಮನು ತಕ್ಷಣ ಹಿಂದಕ್ಕೆ ಮರಳಿ ಹೋದನು. ಇದು ಕಳೆದ ಎರಡು ದಿನಗಳಾಗಿತ್ತು. ಈಗ ಮನು ಹೃದಯದಲ್ಲಿ ಬೆಂಕಿ ಹತ್ತಿಕೊಂಡಿತು. ವಿನುತಾಳನ್ನು ಇರಲು ತವರು ಮನೆಗೆ ಕಳುಹಿಸಿದನು.
ಇದರ ಬದಲಾಗಿ ರಘುನ ಮನು ತನ್ನ ಮನೆಯಲ್ಲಿ ಉಳಿಯಲು ಕರೆಸಿಕೊಂಡನು. ಏಕೆಂದರೆ ಅವನು ರಘು ಹತ್ತಿರ ಕೇಳಬೇಕೆಂದಿದ್ದ, ನೀನು ಹಾಗೆ ಏಕೆ ಮಾಡಿದೆ? ಇದನ್ನ ರಘುನಲ್ಲಿ ಕೇಳಿದಾಗ ಮನು ಹೇಳಿದ ಮಾತಿನಿಂದ ಅವನಿಗೆ ಇನ್ನೂ ಸಿಟ್ಟು ಬಂದಿತು. ರಘು ಹೇಳಿದನು, ವಿನುತಾಳಿಗೆ ಇದಕ್ಕೂ ಮೊದಲು ತುಂಬಾ ಹುಡುಗರ ಜೊತೆ ಸಂಬಂಧವಿತ್ತು. ಅವಳ ನಡವಳಿಕೆ ಸರಿಯಿರಲಿಲ್ಲ. ಇದರಿಂದ ಮನುಗೆ ತುಂಬಾ ಸಿಟ್ಟು ಬಂದಿತು. ಅವನು ಸಿಟ್ಟಿನಿಂದ ಗೆಳೆಯನಿಗೆ ಹೊಡೆಯಲು ಶುರು ಮಾಡಿದನು. ಈಗ ರಘು ಸಹ ತಿರುಗಿ ನಿಂತು ಮನುವಿನ ಮೇಲೆ ಕೈ ಎತ್ತಿದನು. ಆಗ ಮನು ತುಂಬಾ ಸಿಟ್ಟು ಮಾಡಿಕೊಂಡು ಹಣ್ಣು ಕತ್ತರಿಸುವ ಚಾಕುವನ್ನು ತೆಗೆದುಕೊಂಡು ಅವನ ಕಡೆ ಬೀಸಿದ. ಅವನ ಕೈ ನರ ಕಟ್ಟಾಯಿತು. ರಘು ಜೋರಾಗಿ ಹೊಡೆದಿದ್ದರಿಂದ ಮನು ಎಚ್ಚರ ತಪ್ಪಿ ಬಿದ್ದಿದ್ದ. ಮನುಗೆ ಪ್ರಜ್ಞೆ ಬಂದಾಗ ಎಲ್ಲವೂ ಮುಗಿದು ಹೋಗಿತ್ತು. ಅವನೇ ಪೊಲೀಸರಿಗೆ ಫೋನ್ ಮಾಡಿ ಸುದ್ದಿ ಮುಟ್ಟಿಸಿದನು. ಏಕೆಂದರೆ ಅವನು ಅಪರಾಧಿಯಾಗಿರಲಿಲ್ಲ. ನಾನು ಸಿಟ್ಟಿನಿಂದ ಇದೇನು ಮಾಡಿಬಿಟ್ಟೆ ಎಂದು ಅವನು ಗೊಂದಲದಲ್ಲಿ ಸಿಲುಕಿಕೊಂಡನು. ಸ್ವತಃ ತಾನೇ ಒಪ್ಪಿಕೊಂಡನು. ತನ್ನನ್ನು ತಾನು ಪೊಲೀಸರಿಗೆ ಒಪ್ಪಿಸಿಕೊಂಡು ನಾಲ್ಕು ತಿಂಗಳು ಕೇಸ್ ನಡೆದ ನಂತರ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಗಲ್ಲು ಶಿಕ್ಷೆಯಾದ ಮೇಲೂ ಮನುವಿನ ಕಣ್ಣಿಂದ ಒಂದು ಹನಿ ಕಣ್ಣೀರು ಬರಲಿಲ್ಲ. ಅವನಿಗೆ ಪಶ್ಚಾತ್ತಾಪವಾಗಿರಲಿಲ್ಲ. ಅವನು ಗಂಭೀರವಾಗಿ ಇರುತ್ತಿದ್ದನು. ಒಮ್ಮೆ ಅವನನ್ನು ಭೇಟಿಯಾಗಲು ಅವನ ಹೆಂಡತಿ ಜೈಲಿಗೆ ಬಂದಿದ್ದಳು. ಗಲ್ಲು ಶಿಕ್ಷೆಗೂ ಮೊದಲು ಅವನ ಹೆಂಡತಿಯ ಜೊತೆಗೆ ದೈಹಿಕ ಸಂಪರ್ಕ ಹೊಂದುವ ಇಚ್ಛೆಯನ್ನು ವ್ಯಕ್ತಪಡಿಸಿದನು. ಆದರೆ ಅವನು ತನ್ನ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತಾನೆ ಎಂದು ನನಗೆ ಮತ್ತು ಜೈಲರ್ ಸರ್ಗೆ ಅನಿಸಿತು. ಆದ್ದರಿಂದ ಅವನು ಕೊನೆಯ ಬಾರಿ ತನ್ನ ಹೆಂಡತಿಯನ್ನು ಭೇಟಿಯಾಗಲು ಇಚ್ಛೆಪಟ್ಟಿದ್ದಾನೆ. ಆದರೆ ಕಂಪ್ಯೂಟರ್ನಲ್ಲಿ ನೋಡಿದ ದೃಶ್ಯದಿಂದ ನಮಗೆ ಅದು ಬೇರೆ ಏನನ್ನೋ ಹೇಳುತ್ತಿತ್ತು. ಅವನ ಹೆಂಡತಿ ಅವನನ್ನು ಭೇಟಿಯಾಗಲು ಬಂದಾಗ ಅವಳನ್ನು ತನ್ನ ಮುಂದೆ ಕೂರಿಸಿಕೊಂಡು ಅವಳಿಗೆ ಹೇಳಿದನು, ನೀನು ಏನೆಂದು ನನಗೆ ಗೊತ್ತಾಗಿದೆ. ನನಗೆ ಎಲ್ಲ ಸತ್ಯ ಅರ್ಥವಾಗಿದೆ. ನೀನು ಅಪರಾಧಿ ಎಂದು ನನಗೆ ಗೊತ್ತಾಗಿದೆ. ನನ್ನ ಗೆಳೆಯ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದವಳು ನೀನು ಎಂದು ಹೇಳಿ ಅವನು ತನ್ನ ಹೆಂಡತಿಯ ಬಟ್ಟೆಯನ್ನು ಸಿಟ್ಟಿನಿಂದ ಎಳೆದನು ಮತ್ತು ಹೇಳಿದನು, ನಿನಗೆ ನಿನ್ನ ಮರ್ಯಾದೆಯನ್ನು ಕಳೆದುಕೊಳ್ಳುವುದೆಂದರೆ ತುಂಬಾ ಇಷ್ಟ ಅಲ್ವಾ? ಇವತ್ತು ನಾನು ನಿನ್ನ ಮಾನವನ್ನು ಹರಾಜು ಹಾಕುತ್ತೇನೆ. ಇದನ್ನು ಕೇಳುತ್ತಲೇ ಅವನ ಹೆಂಡತಿ ಹೇಳಿದಳು, ನಾಳೆ ನಿನಗೆ ಗಲ್ಲು ಶಿಕ್ಷೆಯಾಗುತ್ತದೆ. ನಿನಗೆ ಬದುಕುವ ಆಸೆ ಇದ್ದರೂ ಒಂದು ವೇಳೆ ನೀನು ನನ್ನ ಜೊತೆ ಇದೆಲ್ಲ ತಪ್ಪು ಮಾಡಿದರೂ ಇದರಿಂದ ನಿನಗೆ ಏನೂ ಉಪಯೋಗವಿಲ್ಲ. ನನಗೆ ನಿನಗಿಂತಲೂ ಹೆಚ್ಚು ನಿನ್ನ ಗೆಳೆಯ ಇಷ್ಟವಾಗಿದ್ದ. ಇದಂತೂ ಸತ್ಯ. ಆದ್ದರಿಂದ ನಾನು ಅವನನ್ನು ಒಲಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ಆದರೆ ಪ್ರತಿ ಬಾರಿ ಅವನು ನಮ್ಮಿಬ್ಬರ ಮಧ್ಯದಲ್ಲಿ ನಿನ್ನನ್ನು ತಂದು ನಾನು ನನ್ನ ಗೆಳೆಯನಿಗೆ ಯಾವುದೇ ಮೋಸ ಮಾಡಲು ಬಯಸುವುದಿಲ್ಲ ಎನ್ನುತ್ತಿದ್ದ. ಅವನು ನಿನಗೆ ನಾನು ಏನು ಅಂತ ಹೇಳಲು ಬಯಸಿದ್ದನು. ಅದೇನೆಂದರೆ, ನನಗೆ ತುಂಬ ಜನ ಹುಡುಗರ ಜೊತೆ ಅಕ್ರಮ ಸಂಬಂಧವಿತ್ತು. ಆದ್ದರಿಂದ ನಾನು ಹೆದರಿಕೊಂಡು ನಿನಗೆ ಅವನ ಬಗ್ಗೆ ಕೆಟ್ಟದಾಗಿ ಹೇಳಿದೆ. ಏಕೆಂದರೆ ಅವನು ಏನಾದರೂ ಹೇಳಿದರೆ ನೀನು ನಂಬಬಾರದು ಎಂದು ಮತ್ತು ನೀನು ಅವನಿಂದ ದೂರ ಇರಬೇಕೆಂದು ನಾನು ಬಯಸಿದ್ದೆ. ನನ್ನ ಸತ್ಯ ನಿನಗೆ ತಿಳಿಯಬಾರದು ಮತ್ತು ನೀವಿಬ್ಬರು ದೂರವಾದರೆ ನನಗೆ ರಘುನನ್ನ ನನ್ನ ಕಡೆ ಸೆಳೆಯುವುದು ಸಹ ಸುಲಭವಾಗುತ್ತಿತ್ತು. ಇದನ್ನು ಕೇಳುತ್ತಲೇ ಮನು ಅವನ ಹೆಂಡತಿಯ ಮೇಲೆ ದಾಳಿ ಮಾಡಿದನು. ವಿನುತಾ ಅದಕ್ಕೂ ಮೊದಲು ಅವನ ಮೇಲೆ ಹಲ್ಲೆ ಮಾಡಲು ಜೋರಾಗಿ ತಳ್ಳಿ ಮನುಗೆ ಹೊಡೆಯಲು ಶುರು ಮಾಡಿದಳು.
ಅವಳು ಮನುಗಿಂತ ಹೆಚ್ಚು ಶಕ್ತಿವಂತಳಾಗಿದ್ದಳು. ಇದನ್ನೆಲ್ಲ ನೋಡುತ್ತಿದ್ದ ನಾನು ಮತ್ತು ಜೈಲರ್ ಸರ್ ಓಡುತ್ತಾ ಕೋಣೆಯ ಕಡೆ ಬಂದಿದ್ದೆವು. ಈಗ ನನಗೆ ಎಲ್ಲ ಸತ್ಯವೂ ತಿಳಿಯಿತು. ಆಗ ನಾನು ಮತ್ತೆ ಅವನನ್ನು ಕೇಳಿದೆ, ನೀನು ನಿನ್ನ ಹೆಂಡತಿಯನ್ನು ಇಲ್ಲಿ ಏಕೆ ಕರೆಸಿದೆ? ಇದನ್ನು ಕೇಳಿ ಅವನು ಹೇಳಿದ, ಆ ಸಮಯದಲ್ಲಿ ನಾನು ಅವಳು ಹೇಳಿದ ಕಟ್ಟುಕತೆಯನ್ನು ನಂಬಿ ನನ್ನ ಗೆಳೆಯನನ್ನು ಕೊಲೆ ಮಾಡಿದೆ. ಆದರೆ ನನ್ನ ಹೆಂಡತಿ ನನ್ನನ್ನು ಭೇಟಿ ಮಾಡಲು ಬಂದಾಗ ಅವಳು ಹೇಳಿದ ಮಾತುಗಳಿಂದ ನನಗೆ ಎಲ್ಲವೂ ಅರ್ಥವಾಗಿತ್ತು. ಇದೆಲ್ಲದಕ್ಕೂ ಕಾರಣ ನನ್ನ ಹೆಂಡತಿ ಎಂದು ನನಗೆ ತಿಳಿಯಿತು. ನಾನು ಯಾರಿಗೂ ನನ್ನ ಗೆಳೆಯನ ಸಾವಿನ ಹಿಂದಿನ ಕಾರಣ ಹೇಳಲಿಲ್ಲ. ಏಕೆಂದರೆ ನನ್ನ ಹೆಂಡತಿಯ ಮರ್ಯಾದೆ ಹೋಗಬಹುದೆಂದುಕೊಂಡಿದ್ದೆ. ಈಗ ನನಗೆ ಅನಿಸಿತು, ನನ್ನ ಹೆಂಡತಿಯ ನಡವಳಿಕೆ ಸರಿಯಾಗಿಲ್ಲ ಮತ್ತು ಇದು ನನ್ನ ಹೃದಯದಲ್ಲಿ ಅಚ್ಚೊತ್ತಿತ್ತು. ಏನೆಂದರೆ, ನಾನು ಸಾಯುವುದಕ್ಕಿಂತ ಮೊದಲು ಈ ಸತ್ಯವನ್ನು ತಿಳಿಯಲೇಬೇಕು ಎಂದುಕೊಂಡೆ. ಆದ್ದರಿಂದ ನಾನು ಅವಳನ್ನು ಭೇಟಿಯಾಗಲು ಕರೆದೆ. ಅವಳು ನನ್ನ ಮುಂದೆ ಬಂದು ಸತ್ಯವನ್ನು ಒಪ್ಪಿಕೊಳ್ಳದಿದ್ದರೆ ನನಗೆ ಅದರಿಂದ ಏನೂ ಉಪಯೋಗವಾಗುತ್ತಿರಲಿಲ್ಲ. ಆದ್ದರಿಂದ ನಾನು ಅವಳ ಜೊತೆ ಮಲಗುವ ಬಗ್ಗೆ ಮಾತನಾಡಿದೆ. ಏಕೆಂದರೆ ನಾನು ಇಲ್ಲಿಯವರೆಗೆ ಜೈಲರ್ ಸರ್ ನಡವಳಿಕೆಯನ್ನು ಗಮನಿಸಿದ್ದೆ. ನಾವಿಬ್ಬರು ಗಂಡ ಹೆಂಡತಿಯರು ಭೇಟಿಯಾಗುತ್ತೇವೆ ಎಂದು ಗೊತ್ತಾದರೆ ಅವರು ಖಂಡಿತ ಒಪ್ಪಿಕೊಳ್ಳುತ್ತಾರೆ ಎಂದು ನನಗೆ ಗೊತ್ತಿತ್ತು. ಅವರು ನಮ್ಮನ್ನು ವೀಕ್ಷಿಸಲು ಕೋಣೆಯಲ್ಲಿ ಕ್ಯಾಮರಾ ಫಿಕ್ಸ್ ಮಾಡುತ್ತಾರೆ ಎಂದು ಸಹ ನನಗೆ ಗೊತ್ತಿತ್ತು. ಇದೇ ರೀತಿ ನನ್ನ ಸತ್ಯವೂ ನನ್ನ ಹೆಂಡತಿಯ ಸತ್ಯವೂ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಲಿ ಎಂಬುದು ನನ್ನ ಬಯಕೆಯಾಗಿತ್ತು. ಈಗ ನಾನು ಅಂದುಕೊಂಡಿದ್ದು ಸತ್ಯ ಎಂದು ಸಾಬೀತಾಗಿದೆ ಎಂದು ನನಗೆ ಗೊತ್ತಿದೆ ಮತ್ತು ಅವನು ನಾನು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಹೀಗೆ ಮಾಡಿಲ್ಲ, ನಾನು ನನ್ನ ಜೀವದ ಗೆಳೆಯನನ್ನು ನಂಬಲಿಲ್ಲ ಎಂದು ನನಗೆ ತುಂಬ ದುಃಖವಾಗುತ್ತಿದೆ. ಈಗ ನನ್ನ ಹೆಂಡತಿಗೂ ಈ ತಪ್ಪಿಗೆ ಶಿಕ್ಷೆ ಆಗಲಿ ಎನ್ನುವುದೇ ನನ್ನ ಆಸೆಯಾಗಿತ್ತು. ಅವಳೇ ನಮ್ಮಿಬ್ಬರ ನಡುವೆ ದ್ವೇಷದ ಬೆಂಕಿ ಹಚ್ಚಿದ್ದಳು. ಅವನ ಮಾತು ಕೇಳಿ ನಾನು ತುಂಬ ಆಶ್ಚರ್ಯಚಕಿತನಾದೆ. ಅವನು ತುಂಬ ಚಾಲಾಕಿಯಾಗಿದ್ದನು. ಜೈಲರ್ ಸರ್ ನಡವಳಿಕೆಯನ್ನು ಅರಿತೇ ಇವನು ಇದೆಲ್ಲ ಆಟವನ್ನು ಆಡಿದನು. ಇದರಲ್ಲಿ ಅವನು ಯಶಸ್ವಿಯೂ ಆದನು. ಅವನ ಹೆಂಡತಿಯ ಅಸಲಿ ಮುಖ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿತ್ತು. ಈಗ ಅವನ ಹೆಂಡತಿಗೂ ಸಹ ಶಿಕ್ಷೆ ನೀಡಬಹುದಾಗಿತ್ತು. ಆದರೆ ಇದೆಲ್ಲ ಸಾಹೇಬರ ಕೈಯಲ್ಲಿ ಇತ್ತು. ನಾನು ಅಪರಾಧಿ ನಂಬರ್ ತ್ರಿಬಲ್ ಫೈವ್ ಇವನನ್ನು ಅವನ ಕೋಣೆಗೆ ಕಳುಹಿಸಿದೆ. ಜೈಲರ್ ಸರ್ ಕೋಣೆಯ ಬಾಗಿಲು ಬಂದಾಗಿತ್ತು. ಅಷ್ಟೊಂದು ಸುಲಭವಾಗಿ ಆ ಹೆಂಗಸನ್ನು ಬಿಡುವ ಹಾಗೆ ಕಾಣಲಿಲ್ಲ. ನಾನು ಸುಮ್ಮನಾಗಿ ಅಲ್ಲಿಂದ ಜೈಲಿನ ರೌಂಡಿಗೆ ಹೊರಟು ಬಂದೆ. ಈಗ ನಾನು ಯೋಚಿಸುತ್ತಿದ್ದೇನೆ, ಈ ಒಂದು ಹೆಣ್ಣು ಎಷ್ಟೊಂದು ಜನರ ಜೀವನವನ್ನು ಹಾಳು ಮಾಡಿರಬಹುದು. ಇಲ್ಲಿಯವರೆಗೆ ವಿನುತಾ ಎಷ್ಟು ಜನರ ಜೀವನವನ್ನು ಹಾಳು ಮಾಡಿದ್ದಾಳೆ. ಕೊನೆಗೂ ಅವಳು ತನ್ನ ಗಂಡನಿಗೆ ಶಿಕ್ಷೆಯನ್ನು ಕೊಡಿಸುವಲ್ಲಿ ಸಫಲಳಾದಳು. ಇದೆಲ್ಲವನ್ನು ಮಾಡಿದ ಮೇಲೆ ಅವಳು ಬಚಾವಾಗಲು ಸಾಧ್ಯವಾಗಲಿಲ್ಲ. ಈಗ ಜೈಲರ್ ಸರ್ ಎಲ್ಲಿಯವರೆಗೆ ಅವಳ ಮೇಲೆ ಕಣ್ಣಿಡುತ್ತಾರೋ ಗೊತ್ತಿಲ್ಲ. ಬಹುಶಃ ಅವಳು ಇಲ್ಲಿಗೆ ಬರುವ ಹೆಂಗಸರಲ್ಲಿ ಶಾಮೀಲಾಗುತ್ತಾಳೆ. ಜೈಲಿನಲ್ಲಿ ನೌಕರಿ ಮಾಡುತ್ತಾ ನಾನು ಒಂದು ವಿಷಯ ಚೆನ್ನಾಗಿ ತಿಳಿದುಕೊಂಡಿದ್ದೆ. ಎಲ್ಲ ಅಪರಾಧಗಳು ಸತ್ಯವನ್ನು ತಿಳಿದುಕೊಳ್ಳದೆ ಯಾರೋ ಹೇಳಿದ ಮಾತುಗಳನ್ನು ಕೇಳಿ ನಡೆಯುತ್ತಿದ್ದವು. ಆದ್ದರಿಂದ ಯಾವುದಾದರೂ ಹೆಜ್ಜೆಯನ್ನು ಇಡುವ ಮೊದಲು ಮನುಷ್ಯನು ಮೊದಲು ಸತ್ಯವನ್ನು ತಿಳಿದುಕೊಳ್ಳಬೇಕು ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.